ಈ ನಮ್ಮ ರೈತಗ
ಭಾಳ ಸಮಸ್ಯೆ ಆತ್ರಿ.
ಮಳೆ ಆಗಿದ್ದಾರಲ್ಲ ಏನಾಗ್ತದೆ.
ಹ್ಞೂ ರೀ. ಏ ಮತ್ತೆ ವರದಿ ಮಾಡೋದ್ರಿ ಇದನ್ನ ಹೇಳ್ರಿ ಕರ.
ರೈತರು ಇದ್ರಂತ ಬೆಳೆದು ಮಳಿ ಇಲ್ದನ ಬೆಳ್ಕೊಂಬಂದು ತಂದು ಹಾಕಿದ್ರಿ. ಕಾಲೇ ನೀರ್ ಹೊಕ್ಕು ಇದ್ರಂತ ನೀರ್ ಹೋಗ್ಸ್ಯಾರ.
ಹ್ಞೂ.
ನಾಳೆ ಮಾರ್ಕೆಟ್ ಕಳ್ಸ ಮಾಲ್ ಇದು ಇದ್ರಂತ ಮಾಡಿದ್ರ ರೈತರು ಏನ್ ಆಗ್ಬೇಕು ಅನ್ನೋದು ಬೇಕಾರಿ ಅದಕ್ಕೆ.
ಏನಾಗೈತ್ರಿ ಅಕ್ಕಾರ?
ಇದು ಉಳ್ಳಾಗಡ್ಡಿ ನೀರ್ ಹೊಕ್ಕಂದೈತಿ ನೋಡ್ರಿ, ಕಾಲೇ ನೀರು.
ಹಾಂ ಹಾಂ, ಹೆಚ್ಚಾಕತ್ತೀರಿನ?
ಹ್ಞೂ ರೀ, ಹೆಚ್ಚಾಕ್ ಕುಂತೈತಿ ನೋಡ್ರಿ. ಎಲ್ಲಿ ಬೇಕಾದಲ್ಲಿ ನೀರ್ ಹೊಕ್ಕಂದೈತಿ ಈಗ.
ಎಷ್ಟು ಎಕರೆ ರೀ?
1 ಎಕರೆ ರೀ.
1 ಎಕರೆ ರೀ. ಹಾಂ, ನೀರು ಹೊಕ್ಕೊಂಬಿಡತ್ತೇನ್ರಿ?
ಹ್ಞೂ, ನೀರ್ ಹೊಕ್ಕಂದೈತ್ರಿ.
ಹ್ಞೂ, ಮತ್ತೆ ಹೆಂಗ್ರಿ ಈಗ ಇದು ಮುಂದೆ?
ಇದಕ್ಕೆ ಹೆಂಗ್ ಮಾಡ್ಬೇಕು ನೀವ ಪರಿಹಾರ ಹೇಳೋದಲ್ರಿ.
ಹಾಂ ಹಾಂ, ನಿಮ್ಮ ಹೆಸರು ರೀ?
ಶೋಭಾ ರೀ.
ವರ್ಷಾನ್ಗಟ್ಲೆ ದುಡಿದ್ರಿ 300 350 ರೂಪಾಯಿ ಪಗಾರ ಕೊಟ್ಟು ಈ ನೀರ್ ಬಿಟ್ರ ಮತ್ತ ರೈತ ಏನ್ ಮುಂದಾಗ್ಬೇಕ್ರಿ ಇದು?
ಹ್ಞೂ, ಏನಾಗೈತೆ ರೀ?
ಅಲ್ರಿ ನೋಡ್ರಿ, ಉಳ್ಳಾಗಡ್ಡಿ ಕಾಲುವೆ ನೀರ್ ಹತ್ತಿ ಉಷ್ಟು ಇಲ್ಲ ನೀರ, 4 ಗಾಡಿ ಉಳ್ಳಾಗಡ್ಡಿ ರೀ.
ಹ್ಞೂ ರೀ.
ಉಷ್ಟು ನೀರಾಗ ನಿಂತೈತ್ರಿ.
ಹಾಂ ಹಾಂ, ಎಲ್ಲ ಹೆಚ್ಚಿದ್ರೇನ್ರಿ ಎಲ್ಲ ಈಗ?
ಹೆಚ್ಚಿ ಆಳ್ ಆರ್ಸಾಕತ್ತೇವ್ರಿ ಈಗ.
ಹಾಂ ಹಾಂ, ಮಾರ್ಕೆಟ್ ಕಳಿಸ್ತಿದ್ರಿ?
ಹಾ, ಮಾರ್ಕೆಟ್ ಕಳಿಸ್ಬೇಕಂತ ರೆಡಿ ಮಾಡಾಕತ್ತೀವಿ. ಮತ್ತೆ ಇಷ್ಟು ನೀರ ಯಾರು ಇದನ್ನ ಯಾರು ತಗೊಂತಾರ ಈಗ?
ಹ್ಞೂ, ಮತ್ತೆ ಹೆಂಗ್ರಿ?
ಹೌದಲ್ರಿ ಈಗ?
ಮತ್ತೆ ಹೆಂಗ್ರಿ ಈಗ?
ಅದಕ್ಕೆ ಏನ್ ಮಾಡ್ತಾರ ನೋಡ್ರಿ ಮತ್ತ ಪರಿಹಾರನ.
ಹಾಂ, ನಿಮ್ಮ ಹೆಸರು ಅಕ್ಕಾರ?
ಜಯಶ್ರೀ ಬಸಪ್ಪ ಸರ್.
ಈ ಉಳ್ಳಾಗಡ್ಡಿ ಹೊಲದಾಗಿದ್ರೆ ತೊಗೊಂಬಂದು ರಾಶಿ ಮಾಡಾಕತ್ತೀವಿ. ಈ ಪರಿ ಕಾಲುವೆದ ನೀರು ತೊಗೊಂಬಂದು ಇಲ್ಲಿ ಹಿಂಗತೆ ಮಾಡಿದ್ದಾರೆ.
ಹ್ಞೂ.
ಈ ಸರ್ಕಾರನೇ ಇದಕ್ಕೆ ಹೊಣೆಗಾರಿ, ಇದಕ್ಕೆ ಸರ್ಕಾರನೇ ಪರಿಹಾರ ಕೊಡ್ಬೇಕು. ಇದಕ್ಕೆ ಉಳ್ಳಾಗಡ್ಡಿ ಎಲ್ಲ ರಾಶಿ ಒಕ್ಕಲಿ ಮಾಡಿದ್ವಿ.
ಏನಾಗೈತೆ ರೀ? ಹ್ಞೂ ರೀ.
ಇದನ್ನ ಮಾಡಿ ಇದನ್ನೆಲ್ಲ ನೀರು ಕಾಲುವೆ ನೀರು ಪೂರ ರೋಡಲ್ಲಿ ಬಂದು ಕಣದಲ್ಲಿ ಹೊಕ್ಕೊಂಡಿದೆ.
ಹ್ಞೂ ರೀ.
ಕಣದಲ್ಲಿ ಹೊಕ್ಕೊಂಡಿದ್ದಕ್ಕೆ ಅವೆಲ್ಲ ಪೀಕ್ ಎಲ್ಲ ನಮ್ದು ರಾಶಿ ಎಲ್ಲ ಹಾಳಾಗಿದೆ.
ಹಾಂ ಹಾಂ, ಮತ್ತೆ ಹೆಂಗ್ರಿ?
ಹಾಳಾಗಿದ್ದಕ್ಕೆ ಇದಕ್ಕೆಲ್ಲ ಸರ್ಕಾರನ ಹೊಣೆಹಾರ, ಇದಕ್ಕೆಲ್ಲ ಸರ್ಕಾರನೇ ಪರಿಹಾರ ಕೊಡ್ಬೇಕು.
ನಿಮ್ಮ ಹೆಸರು?